KodagudwaniDigitalmedia, ಇದು ಕೊಡಗಿನ ನಂಬರ್ 1 YouTube channel.
ಮಾನ್ಯ ಎ.ಎಸ್. ಪೊನ್ನಣ್ಣನವರು, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ನುಡಿದಂತೆ ನಡೆದಿದ್ದಾರೆ. ಎಲ್ಲರ ಪರವಾಗಿ ಸನ್ಮಾನ್ಯ ಎ.ಎಸ್. ಪೊನ್ನಣ್ಣನವರಿಗೆ ನಾನು ಅಭಿನಂದನೆಗಳನ್ನ ಮತ್ತೆ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ.
ಜೋರಾದ ಚಪ್ಪಾಳೆ ಬರಲಿ, ಜೋರಾದ ಚಪ್ಪಾಳೆ.
ನಮಗೆ ಮತ್ತೆ ಸರ್ಕಾರಕ್ಕೆ ಸೇತುವೆಯಾಗಿ ನಿಲ್ಲೋದು ಮಾತ್ರ ಅಲ್ಲ, ಏನು ಕೆಲವು ಹಿರಿಯ ಅಧಿಕಾರಿಗಳ ಅಚಾತುರ್ಯದಿಂದ, ತಪ್ಪು ನಿರ್ಧಾರಗಳಿಂದ, ಅವೈಜ್ಞಾನಿಕ ನಿರ್ಧಾರಗಳು, ನಿಯಮಗಳು ಬಂದಿದೆ. ಅದರಿಂದ ಏನು ದಶಕಗಳಿಂದ ನಾವು ನಿರಂತರವಾಗಿ ಕಣ್ಣೀರಿನಲ್ಲಿದ್ದೇವೆ. ಅದನ್ನ ತಕ್ಷಣ ಸರಿಪಡಿಸ್ತಕ್ಕಂಥ ಕೆಲಸ, ಸರ್ಕಾರದ ಗಮನ ಸೆಳಿತಕ್ಕಂಥ ಕೆಲಸ, ಮುಖ್ಯಮಂತ್ರಿಗಳ ಗಮನ ಸೆಳಿತಕ್ಕಂಥ ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಅವ್ರು ಏನ್ ಹೇಳಿದ್ರು, ನಾವು ಈ ಸಭೆ ಶುರು ಮಾಡಿ 3 ಗಂಟೆ ಒಳಗಾಗಿ ಅವರು ನಮ್ಮನ್ನು ಬಂದು ಭೇಟಿ ಮಾಡಿದ್ದಾರೆ. ನಮ್ಮನ್ನ ಉದ್ದೇಶಿಸಿ ಆತ್ಮಪೂರ್ವಕವಾಗಿ ಮಾತಾಡಿದ್ದಾರೆ. ಇಲ್ಲಿಗೆ ಬಂದು ಅರ್ಧ ಗಂಟೆಯಲ್ಲಿ ನಮ್ಮ ಅಧ್ಯಕ್ಷರನ್ನ ನನ್ನ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ನಿಲ್ಲಿಸಿ ನಮ್ಮ ನೋವನ್ನ ಆ ಮುಖ್ಯಮಂತ್ರಿಗಳ ಮುಂದೆ ಹೇಳ್ತಕ್ಕ ಒಂದು ಅದ್ಭುತವಾದಂತ ಒಂದು ವೇದಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅಧ್ಯಕ್ಷರು ಮುಖ್ಯಮಂತ್ರಿಗಳಿಗೆ ಸಂಕ್ಷಿಪ್ತವಾಗಿ ನಮ್ಮಲ್ಲಿ ಇರ್ತಕ್ಕಂಥ ನೋವುಗಳನ್ನ, ಇಲ್ಲಿ ಸರಿಪಡಿಸಬೇಕಾದಂತ ವಿಚಾರಗಳನ್ನ ವಿವರಿಸಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಎಸ್ ಪೊನ್ನಣ್ಣನವರಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳ ಸಭೆಯನ್ನ ಕರೆದು ಅದರಲ್ಲಿ ನಮ್ಮ ಸಂಘಟನೆಯನ್ನ, ಅಧ್ಯಕ್ಷರನ್ನ ಮತ್ತೆ ನಮ್ಮೆಲ್ಲ ಪ್ರಮುಖರನ್ನ ಕೂಡ ಆ ಸಭೆಯಲ್ಲಿ ಇರಿಸಿಕೊಂಡು ವೈಜ್ಞಾನಿಕವಾಗಿ ನಿಯಮಗಳನ್ನ ರೂಪಿಸಬೇಕು ಅಂತಕ್ಕಂಥ ಒಂದು ಆದೇಶವನ್ನು ಕೂಡ ಅವರು ಕೊಟ್ಟಿದ್ದಾರೆ. ಶೀಘ್ರದಲ್ಲಿ ನಮ್ಮ ಸಮಸ್ಯೆ, ತುಂಬಾ ಸಮಸ್ಯೆಗಳಿದೆ ನಮ್ಮಲ್ಲಿ, ಆದ್ರೆ ಹಂತ ಹಂತವಾಗಿ ಆ ಸಮಸ್ಯೆ ನಿವಾರಣೆ ಆಗ್ತದೆ ಅಂತಕ್ಕಂಥ ಸಂಪೂರ್ಣ ನಂಬಿಕೆ ನನಗಿದೆ. ಅಧ್ಯಕ್ಷರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಈಗ ಮಾತನಾಡ್ತಾರೆ, ಸಂಪೂರ್ಣ ವಿವರವನ್ನು ಕೂಡ ತಮಗ್ ಕೊಡ್ತಾರೆ. ಮತ್ತೊಮ್ಮೆ ನಾನು ತಾವೆಲ್ಲರೂ ರಾಜ್ಯದ ಪದಾಧಿಕಾರಿಗಳು, ಜಿಲ್ಲೆಯ ಅಧ್ಯಕ್ಷರುಗಳು ಮತ್ತೆ ಪದಾಧಿಕಾರಿಗಳು, ಜಿಲ್ಲೆಯಿಂದ ಬಂದಂತ ಸಂಘದ ಎಲ್ಲ ಸದಸ್ಯರು, ನೀವೇನು ಇವತ್ತು ಏನು ಬೆಂಗಳೂರಿಗೆ ಬಂದಿದ್ದೀರಿ, ಖಂಡಿತವಾಗ್ಲೂ ಅದು ವ್ಯರ್ಥ ಆಗ್ಲಿಲ್ಲ, ಅದು ಫಲ ಕೊಡ್ತದೆ. ನಮ್ಮ ಹೋರಾಟ ಹಂತ ಹಂತವಾಗಿ ನಮಗೆ ಜಯ ಸಿಗ್ತದೆ. ಖಂಡಿತವಾಗ್ಲೂ ನಮ್ಮ ಕಣ್ಣೀರನ್ನ ಒರೆಸ್ತಕ್ಕಂಥ ಕೆಲಸ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಈ ಬೃಹತ್ ನಮ್ಮ ನೋವನ್ನ ಹಂಚಿಕೊಳ್ತಕ್ಕಂಥ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಮತ್ತೊಮ್ಮೆ ನಿಮಗೆಲ್ಲ ನನ್ನ ಗೌರವಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಾನು ಮಡಿಕೇರಿ ಅರಣ್ಯ ಇಲಾಖೆ ದಿನಗೂಲಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಹಾಗೂ ರಾಜ್ಯ ವನ್ಯಜೀವಿ ಘಟಕಗಳ ಉಪಾಧ್ಯಕ್ಷ ಹರೀಶ್ ಮಾತಾಡ್ತಾ ಇದ್ದೀನಿ. ಈ ದಿನ ನಾವೆಲ್ಲ ಬೆಂಗಳೂರಲ್ಲಿ ಒಂದು ಮುಷ್ಕರ ಹಮ್ಮಿಕೊಂಡಿದ್ದು. ಬೆಂಗಳೂರಿನಲ್ಲಿ ಸುಮಾರು 1500 ಜನಕ್ಕೂ ಹೆಚ್ಚು ಜನ ಸೇರಿದ್ದು. ಈ ದಿನ ನಮ್ಮ ಗೌರವಾಧ್ಯಕ್ಷರಾದ ಶ್ರೀ ಸಂಕೇತ್ ಬೋಯ ಸಾಹೇಬರು ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ AM Nagaraj sir ಜೊತೆಗೆ ನಾವೆಲ್ಲ ಕೂಡಿ ಇವತ್ತು ಮುಷ್ಕರ ಪಾಲ್ಗೊಂಡಿದ್ದಂಥ ಸಮಯದಲ್ಲಿ ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ನಮ್ಮ ಹೆಮ್ಮೆಯ ಕೊಡಗಿನ ವಿರಾಜಪೇಟೆ ಕ್ಷೇತ್ರದ ಶಾಸಕರು ಆದಂಥ ಎಸ್ ಪೊನ್ನಣ್ಣ ಸಾಹೇಬರು ಬಂದು ನಮ್ಮ ಎಲ್ಲ ರಾಜ್ಯದ ಅರಣ್ಯ ಇಲಾಖೆ ದಿನಗೂಲಿ ನೌಕರರ ಸಮಸ್ಯೆಗಳ ಬಗ್ಗೆ ಎಲ್ಲ ಮನವರಿಕೆಯಾಗಿ ನಮ್ಮನ್ನು ಒಂದು 2 ಗಂಟೆಗಳ ಅವಧಿಯ ಒಳಗಡೆನೆ ನಮ್ಮನ್ನು CMನ ಮೀಟ್ ಮಾಡೋಂಥ ಒಂದು ಸುವರ್ಣಾವಕಾಶನ ಕಲ್ಪಿಸ್ಕೊಟ್ರು. ಹಾಗಾಗಿ ನಾವು ಅವ್ರಿಗೆ ನಮ್ಮ ಎಲ್ಲ ನೌಕರರ ಪರವಾಗಿ ಒಂದು ಅಭಿನಂದನೆ ಸಲ್ಲಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಹಾಗೆ ಇವತ್ತೊಂದು ದಿನ ನಾವು ಇನ್ನೂ ಹೋರಾಟನ ಸ್ಥಗಿತಗೊಳಿಸ್ತಿಲ್ಲ. ಯಾಕೆಂತಂದರೆ ಅರಣ್ಯ ಭವನದ ಮೇಲಧಿಕಾರಿಗಳು PCCF ಸಾಹೇಬರು ಬರಬೇಕು, ಇನ್ನೂ ನೌಕರರ ಪರವಾಗಿ ಅವ್ರು ಏನು ನಿಲುವು ತಗೋತಾರೆ ಅನ್ನೋದ್ರ ಮೇಲೆ ನಾವು ಈ ನಮ್ಮ ಹೋರಾಟನ ಮುಂದುವರ್ಸೋದು ಬೇಡವ ಅನ್ನೋದನ್ನ ತೀರ್ಮಾನ ತಗೊಳ್ತೀವಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KodagudwaniDigitalmedia, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.